karnataka ರಾಜ್ಯ ಸರ್ಕಾರ ವಿಘ್ನ ವಿನಾಯಕನ ಹಬ್ಬಕ್ಕೆ ವಿಘ್ನ ತರುವ ಯೋಚನೆ ನಡೆಸಿದೆ ಎಂದು ಮಂಗಳೂರು ಶಾಸಕ ವೇದವ್ಯಾಸ್ ಕಾಮತ್ ಹೇಳಿದರು. karnataka ರಾಜ್ಯದಲ್ಲಿ ರಾಜ್ಯ ಸರ್ಕಾರ ವಿಘ್ನ ವಿನಾಯಕನಿಗೆ ವಿಘ್ನ ತರುವಂತೆ ಮಾಡುವ ಕಾರ್ಯದಲ್ಲಿ ತೊಡಗಿದೆ. ಇನ್ನು ಬರುವ ದಿನಗಳಲ್ಲಿ ಗಣೇಶ ಚತುರ್ಥಿ ಇದ್ದು ಸಂಘ ಸಂಸ್ಥೆಗಳು ಸಿದ್ಧತೆಯಲ್ಲಿದೆ. ಆದರೆ ಸರ್ಕಾರ ಈ ಕಾರ್ಯಕ್ರಮದ ಆಯೋಜಕರಿಗೆ ಹೊಸ ನಿಯಮದ ಮೂಲಕ ವಿಘ್ನ ತರುವ ಕಾರ್ಯ ಮಾಡಿದೆ. ಕಾರ್ಯಕ್ರಮಕ್ಕೆ ಬರುವ ಅತಿಥಿಗಳ ಮೊಬೈಲ್ ಸಂಖ್ಯೆ, ಹೆಸರುಗಳನ್ನು ನೀಡುವಂತೆ ಒತ್ತಡ ಹೇರಲಾಗಿದೆ. ಇನ್ನು ಶೋಭಾಯಾತ್ರೆಯಲ್ಲಿ ಭಾಗವಹಿಸುವ ವಾಹನಗಳ ದಾಖಲೆ ಪತ್ರ, ಇನ್ನಿತರ ದಾಖಲೆಗೂ ಒತ್ತಡವನ್ನು ಹೇರಲಾಗ್ತಿದೆ. ಸಿದ್ದರಾಮಯ್ಯ ಸರ್ಕಾರ ಸಂಪೂರ್ಣವಾಗಿ ಹಿಂದೂ ಧಾರ್ಮಿಕತೆಗೆ ಧಕ್ಕೆ ತಂದು ತಮ್ಮ ನಂಬಿಕೆ ವಿರುದ್ಧ ಇದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ವಿನಾಯಕನಿಗೆ ಒಂದು ರೀತಿಯ ವಿಘ್ನವನ್ನ ತಂದದ್ದು ಈಗ ತಾನೇ ಬರ್ತಿರುವಂತಹ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಇನ್ನೊಂದು 2-4 ದಿವಸಗಳಲ್ಲಿ ಗಣೇಶ ಚತುರ್ಥಿ ಹಬ್ಬ ರಾಜ್ಯಾದ್ಯಂತ ನಮ್ಮ ಜಿಲ್ಲೆಯಲ್ಲಿ ಬಹಳ ಅದ್ಧೂರಿಯಾಗಿ ಗಣಪತಿಯ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹಲವಾರು ಕಡೆಗಳಲ್ಲಿ ಸಾರ್ವಜನಿಕವಾಗಿ ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಅನುಮತಿಯನ್ನು ಪಡ್ಕೊಂಡು ಹಲವಾರು ವರ್ಷಗಳಿಂದ ಗಣೇಶನ ಪ್ರತಿಷ್ಠೆ ಆದ ನಂತರ ಬಹಳ ವಿಶೇಷವಾದ ಶೋಭಾಯಾತ್ರೆಯೊಂದಿಗೆ ಕಾರ್ಯಕ್ರಮ ಆಗಿದ್ದನ್ನು ನಾವೆಲ್ಲರೂ ಕಂಡಿದ್ದೇವೆ. ಆದರೆ ಈ ವರ್ಷ ಗಣೇಶನ ವಿಗ್ರಹವನ್ನು ಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡಂಥ ಆಯೋಜಕರು ಪೊಲೀಸ್ ಇಲಾಖೆ ಮತ್ತು ಇನ್ನಿತರ ಇಲಾಖೆಗೆ ಹೋಗಿ ಆದಂಥ ಅನುಭವಗಳನ್ನು ಜನಪ್ರತಿನಿಧಿಗಳ ಮಧ್ಯೆ ಗಮನಕ್ಕೆ ತಂದದ್ದನ್ನು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರ ಯಾವ ದೃಷ್ಟಿಕೋನವನ್ನು ಇಟ್ಟುಕೊಂಡು ಯಾವ ರೀತಿಯಲ್ಲಿ ಗಣಪತಿಯ ವಿರುದ್ಧ ರೀತಿಯಲ್ಲಿ ಇವತ್ತು ಗಣಪತಿಗೆ ವಿರುದ್ಧ ರೀತಿಯಲ್ಲಿ ಹೋಗ್ತಾ ಇದೆ, ಗಣಪತಿಗೆ ವಿರುದ್ಧ ಮಾಡ್ತಾ ಇದ್ದಾರೆ ಅಂತ ಹೇಳೋದನ್ನು ಹೇಳಿಕ್ ಬಯಸ್ತೇನೆ. ಯಾವ ಟ್ಯಾಬ್ಲೋವನ್ನು ಉಪಯೋಗಿಸ್ತಾರೆ, ಆ ಟ್ಯಾಬ್ಲೋದ ಡಾಕ್ಯುಮೆಂಟ್ ಕೊಡಿ. ಬೇರೆ ಬೇರೆ ರೀತಿಯ ಕಲಾವಿದರ ತಂಡ ಬೇರೆ ಬೇರೆ ರೀತಿಯ ಟ್ಯಾಬ್ಲೋಗಳನ್ನು ಹಾಕಿದ್ರೆ ಆ ಡಾಕ್ಯುಮೆಂಟ್ ಅಥವಾ ಆ ಟ್ಯಾಬ್ಲೋಗೆ ಯಾರು ಡ್ರೈವಿಂಗ್ ಅನ್ನ ಮಾಡ್ತಾನೆ ಅವರ ಲೈಸೆನ್ಸ್ ಅಥವಾ ಅವರ ಎಲ್ಲ ದಾಖಲೆಗಳನ್ನು ಕೊಡಿ ಅಂತ.